ಸರ್ ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಸುರೇಂದ್ರ ಅಂತ.
ಯಾವೂರು ಬರುತ್ತೆ?
ಬೇವಳ್ಳಿ, ದೊಡ್ಡ ಬೇವಳ್ಳಿ ಅಂತ.
ತಾಲೂಕು?
ತಾಲೂಕು ಮುಳಬಾಗಿಲು ತಾಲೂಕು, ಕೋಲಾರ ಡಿಸ್ಟಿಕ್ಕು, ಅಂಬ್ಲಿಕಲ್ ಪಂಚಾಯಿತಿ.
ಏನೇನು ಬೆಳೆ ಮಾಡ್ತೀರಾ ಸರ್?
ನಾವು ಟೊಮೊಟೊ, ಮೆಣಸಿನ್ಕಾಯಿ, ಕಾಲಿಫ್ಲವರ್ ಸೀಸನ್ ತಕ್ಕಟ್ಟಂಗೆ ಮಾಡ್ತಾಯಿರ್ತೀವಿ.
ಹ್ಞೂ ಹ್ಞೂ ಏನೇನು ಬೆಳೆ ಮಾಡ್ತೀರಾ?
ನಾವು ಟೊಮೊಟೊ ಜಾಸ್ತಿ ಮಾಡ್ತೀವಿ, ಮೆಣಸಿನ್ಕಾಯಿ ಮಾಡ್ತೀವಿ, ಕಾಲಿಫ್ಲವರ್ ಸೀಸನ್ ತಕ್ಕಟ್ಟಂಗೆ ಕಾಲಿಫ್ಲವರು.
ಹ್ಞೂ ಓಕೆ. ಎಷ್ಟು ಎಕರೆ ಮಾಡ್ತೀರಾ ಸರ್?
ನಮ್ಮದೆಲ್ಲ ಒಂದು 2 ಎಕರೆ 3 ಎಕರೆ ಅಷ್ಟೇ.
ನೀರಾವರಿ ಹತ್ರ?
ನೀರಾವರಿ ಚೆನ್ನಾಗೈತೆ, ಬೋರ್ಗಳೈತೆ, ಜಮೀನಿಲ್ಲ, ಕಮ್ಮಿ ಐತೆ, ಮಾಡ್ತಾಯಿರ್ತೀವಿ.
ಓಕೆ. ಹಾಂ ಹಾಂ. ಈ ತಿಂಗಳಲ್ಲಿ ಟೊಮೆಟೊ ಬೆಳೆ ಮಾಡಿದ್ದೀರಾ?
ಹೌದು.
ಬೇರೆ ಬೆಳೆಗಳು ಮಾಡ್ಬೋದಲ್ಲ?
ಬೇರೆ ಅಂದರೆ ನಮ್ಮ ಟೊಮೊಟೊನೇ ಚೆನ್ನಾಗಿ ಮಾರ್ಕೆಟ್ ಹತ್ರ ಇರ್ತದೆ, ಅದಕ್ಕೆ ರೇಟ್ ಬಗ್ಗೆ ಯೋಚನೆ ಮಾಡೋಲ್ಲ, ಮಾಡ್ತಾಯಿರ್ತೀವಿ.
ಅಲ್ಲ, ಏನು ರೇಟ್ ಸಿಗುತ್ತೆ? ರೇಟ್ ಹ್ಞೂ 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 ಅಂದರೆ ಮಾರ್ಕೆಟ್ ಹತ್ರ ಇದೆ, ಅದಕ್ಕೆ ಮಾಡಿದ್ದೀರಾ?
ನಮ್ಮ ಅದೃಷ್ಟ ಹೆಂಗಿದ್ರೆ ಹಂಗೆ. ಮಾರ್ಕೆಟ್ ಹತ್ರ ಇದೆ, ಮಾಡ್ತಾಯಿರ್ತೀವಿ.
ಹ್ಞೂ. ಇದು
ಸೀಸನ್ ನಾವು ಆಲ್ಮೋಸ್ಟ್ ಆಲು ಜನವರಿ, ಫೆಬ್ರವರಿ, ಮಾರ್ಚು ಒಂದು 3 ತಿಂಗಳು ಹಾಕ್ಕೊತೀವಿ, ಒಂದು 2-3 ಬ್ಯಾಚ್ ಆ ಥರ ಅಷ್ಟೇ.
ಹ್ಞೂ ಹ್ಞೂ
ಮತ್ತೆ ಮಳೆಗಾಲದಲ್ಲಿ ಮಾಡಲ್ಲ ಜಾಸ್ತಿ.
ಹ್ಞೂ ಹ್ಞೂ ಇದು ಯಾವ ತಳಿ ಸರ್ ಇದು?
ಇದು ಬಂದು ಸಾಹೋ
ಸಾಹೋ, ಸಿಂಜೆಂಟಾ ಕಂಪ್ನಿದು ಸಾಹೋ.
ಸಿಂಜೆಂಟಾ ಅವರು.
ಎಷ್ಟು ದಿನ ಆಗಿದೆ ನಾಟಿ ಮಾಡಿ?
ನಾಟಿ ಮಾಡಿ ಒಂದು 62 ದಿವಸ ಆಗೈತೆ.
62 ದಿನ. ಒಂದೇ ತಳಿ ಮಾಡಿದ್ರಾ, ಬೇರೆ ಬೇರೆ ತಳಿಗಳು ಯಾವ್ದು ಮಾಡಿದ್ದೀರಾ?
ನಾವು 2 ತಳಿ ಮಾಡಿದ್ದೀವಿ. ಒಂದು ವಜ್ರ ಅಂತ ನಮ್ಮದೇ ನರ್ಸರಿ ಐತೆ, ಬಾಲಾಜಿ ನರ್ಸರಿ ಅಂತ ಯಲವಳ್ಳಿ ಹತ್ರ.
ಹ್ಞೂ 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 ಹ್ಞೂ
ಅಲ್ಲಿ ನಾರುಗಳು ಎತ್ಕೊಬಂದು ವಜ್ರ ನೋಡೋಣ ಅಂತೇಳ್ಬಿಟ್ಟು ಯಾವಾಗೂ ಸಾಹೋನೆ ಮಾಡೋದು.
ಹ್ಞೂ ಹ್ಞೂ
ವಜ್ರ ನೋಡೋಣ ಅಂತೇಳ್ಬಿಟ್ಟು ಈ ಸರಿ ವಜ್ರ ಸ್ವಲ್ಪ, ಇದು ಸಾಹೋ ಸ್ವಲ್ಪ ಮಾಡಿರೋದು.
ಓ, ಅದೇ ಇಲ್ಲ, ವಜ್ರ ನೀವು ಫಸ್ಟ್ ಟೈಮ್ ಮಾಡಿದ್ದೀರಾ?
ಎರಡೂ ಚೆನ್ನಾಗೈತೆ. ಫಸ್ಟ್ ಟೈಮ್ ವಜ್ರ, ಸಾಹೋ ಯಾವಾಗೂ ಸಾಹೋನೆ ಮಾಡಿರೋದು, ಇವಾಗ ನೋಡೋಣ ಅಂತೇಳ್ಬಿಟ್ಟು ವಜ್ರ ಮಾಡಿರೋದು.
ಹ್ಞೂ ಹ್ಞೂ ಹೆಂಗೆ ಅನಿಸುತ್ತೆ ನಿಮಗೆ?
ಪರವಾಗಿಲ್ಲ, ಎಲ್ಲ ಚೆನ್ನಾಗೈತೆ. ಈ ಕ್ಲೈಮೇಟಾಗಿ ಯಾವ್ದು ಮಾಡಿದರೂ ಚೆನ್ನಾಗಿ ಬರ್ಬೋದು.
ಎರಡೂ ಚೆನ್ನಾಗಿದೆ. ಹ್ಞೂ
ಇನ್ನು ಮುಂದೆ ಬೇಸಿಗೆಯಲ್ಲಿ ಹೆಂಗಾಗ್ತಾವೋ ಏನೋ ಗೊತ್ತಿಲ್ಲ, ಈ ಕ್ಲೈಮೇಟಲ್ಲಿ ಚೆನ್ನಾಗೈತೆ.
ಹ್ಞೂ ಹ್ಞೂ ಓಕೆ ಸರ್, ನಾಟಿ ಮಾಡೋಕ್ಕೆ ಮುಂಚೆ ಭೂಮಿಗೆ ಏನೇನು ಗೊಬ್ಬರ ಹಾಕಿದ್ರಾ?
ಹಾಂ, ನಾಟಿ ಮಾಡೋಕ್ಕಿಂತ ಮುಂಚೆ ಇದು ಕೋಳಿ ಗೊಬ್ಬರ ಒಂದು 6 ಲೋಡ್ ಹೊಡ್ಸಿದ್ವಿ.
ಎಕರೆಗೆ?
ಹಾಂ, ಒಂದು ಎಕರೆಗೆ, ಒಂದು ಎಕರೆ ಬರೋಲ್ಲ, ಅರ್ಧ ಎಕರೆ ಬರ್ತದೆ.
ಹ್ಞೂ ಹ್ಞೂ
6 ಲೋಡ್ ಕೋಳಿ ಗೊಬ್ಬರ ಹೊಡ್ಸಿದ್ವಿ. ಒಂದು ತಿಂಗ್ಳು ಬಿಟ್ಟಾಕಿದ್ವಿ ಹಂಗೆ.
ಹ್ಞೂ ಹ್ಞೂ
ಮತ್ತು ಒಂದು ತಿಂಗ್ಳು ಬಿಟ್ಟಾಕಿದ್ಮೇಲೆ ಬೆಡ್ ಹೊಡಿಸಿ ಗೊಬ್ಬರಗಳೆಲ್ಲ ಇದು 10-26 DAP ಜಾಸ್ತಿ ಯೂಸ್ ಮಾಡ್ತೀವಿ.
ಹ್ಞೂ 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 ಹ್ಞೂ
10-26 10-26 ಪೊಟ್ಯಾಶು ಇವು ಹಾಕ್ಕೊತೀವಿ.
ಹ್ಞೂ ಹ್ಞೂ ಬೇವಿನ ಹಿಂಡಿ ಹೊಂಗೆ?
ಒಂದು 2-3 ಹಾಕ್ಕೊತೀವಿ. ಬೇವಿನ ಹಿಂಡಿ ಹಾಕಿಲ್ಲ, ಇವೇ ಹಾಕ್ಕೊಡಿ.
ಹಾಂ ಹಾಂ, ಹಾಕ್ಕೊಂಡಿದ್ದೀರಾ ಸರ್. ಮತ್ತೆ ನಾಟಿ ಮಾಡಿದ್ಮೇಲೆ ಡ್ರಿಪ್ಪಲ್ಲಿ ಯಾವ ಥರ ಡ್ರಿಪ್ ಗೊಬ್ಬರ ಕೊಟ್ಟಿದ್ದೀರಾ?
ಡ್ರಿಪ್ ಗೊಬ್ಬರ ಅಂತ ಒಂದು 10 ದಿವಸ ಏನು ನಾಟಿ ಮಾಡಿದ್ಮೇಲೆ ಒಂದು 10 ದಿವಸ ಏನು ಬಿಡಲ್ಲ.
ಹ್ಞೂ ಹ್ಞೂ
ಆ ನಾಟಿ ಮಾಡಿದ್ಮೇಲೆ ಒಂದು 10 ದಿವಸ ಆದಮೇಲೆ CN ಬಿಡ್ತೀವಿ ಫಸ್ಟು.
ಓಕೆ
CN ಆದಮೇಲೆ ಒಂದು 12 ದಿವಸದಲ್ಲಿ CN ಒಂದು ಸರಿ ಬಿಡ್ತೀವಿ.
ಓಕೆ
ಮತ್ತು 20 ದಿವಸದಾಗ ಒಂದು 90 ಲಾಲ್ ಬಿಡ್ತೀವಿ.
ಓಕೆ.
20ರಿಂದ ಒಂದು 26ನೇ ದಿವಸ ಬಂದು 1261 ಒಂದು 2 ಸಾರಿ ಯೂಸ್ ಮಾಡ್ತೀವಿ.
ಎಷ್ಟು ಕೆಜಿ ಕೊಡ್ತೀರಾ ಎಕರೆಗೆ?
ಎಕರೆಗೆ ಒಂದು 2 kg, ಒಂದು 3 kg, 4 kg ಬಿಡ್ತೀವಿ. ಆಲ್ಮೋಸ್ಟ್ 4 kg ಬಿಟ್ಟರು ಏನಾಗಲ್ಲ.
ಎಷ್ಟು ದಿನಕ್ಕೆ ಒಂದು ಸಲ ಕೊಡ್ತೀರಾ?
ಒಂದು ವಾರ, ಒಂದು 6 ದಿವ್ಸಕ್ಕೆ ಒಂದು ಸರಿ
ವಾರಕ್ಕೊಂದು ಸಲ ಕೊಡ್ತೀರಾ? ಹ್ಞೂ ಹ್ಞೂ ಹ್ಞೂ
ಹಂಗೆ.
ಸೊ ಇವಾಗ ಕರೆಕ್ಟಾಗಿ ನಾಟಿ ಮಾಡಿ 62 ದಿನ ಆಗಿದೆ.
ಹಾಂ,
ನಿಮಗೆ ಸಾಹೋಗು ಮತ್ತು ವಜ್ರಾಗ ಏನಾದರೂ ಡಿಫ್ರೆನ್ಸ್ ಕಾಣಿಸ್ತಿದೆ ಹಿಂಗೆ?
ಸಾಹೋ ಜಾಸ್ತಿ ದಿವಸ ಇರ್ತದೆ, ಅದೇನೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ವಜ್ರ ಮಾಡಿದ್ದೀವಿ ಹೊಸ್ದಾಗೆ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಆ ಕ್ರಾಪ್ ಎಲ್ಲ ತೋಟ ಆದಮೇಲೆ ಮತ್ತೆ ಗೊತ್ತಾಗುತ್ತೆ ಹೆಂಗೆ ಏನು ಅಂತ. ಸಾಹೋ ಬಿಡ್ತಾನೆ ಇರ್ತದೆ ಕಾಯಿ, ನಾವು ನೋಡ್ಕೊಂಡು ಮದ್ದು ಹೊಡ್ಕೋಬೇಕಷ್ಟೇ.
ಯಾರೋ ರೆಫರ್ ಮಾಡಿದ್ರಾ ಅಥವಾ ನೀವೇ ಮಾಡಬೇಕು ಅಂತ ಮಾಡಿದ್ರಾ?
ರೆಫರ್ ಏನಿಲ್ಲ, ನಾವು ಯಾವಾಗೂ ಮಾಡೋ ತಲೆನೇದಲ್ಲ. ಹೆಂಗೆ ರೆಫರ್ ಯಾರೂ ಹೇಳಿಲ್ಲ, ನಮ್ಮದೇ ನರ್ಸರಿಯಲ್ಲಿ ಐತಲ್ಲ, ನಾರುಗಳಿತ್ತು, ಅದಕ್ಕೊಬಂದು ನಾಟಿ ಮಾಡಿದ್ವಿ.
ಅಲ್ಲ ವಜ್ರ. ಹ್ಞೂ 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 ಯಾವ ಟೊಮೊಟೊ ತಳಿಗಳು ಸಿಗುತ್ತೆ ಸರ್ ನಿಮ್ಮ ಹತ್ರ?
ನಮ್ಮ ಹತ್ರ ಮುಕುಂದ ಇವಾಗ ಹೊಸ್ದಾಗಿ ಬಂದಿರೋದು, ಅವೆಲ್ಲ ಏನೂ ಹಾಕಿಲ್ಲ.
ಹ್ಞೂ ಹ್ಞೂ
ಇವಾಗ ಸದ್ಯಕ್ಕೆ ಸಾಹೋ, ಅಶುತೋಷ,
ಹ್ಞೂ ಹ್ಞೂ ಹ್ಞೂ
ಇವಾಗ ಹೊಸ್ದಾಗೆ ರುದ್ರ ಇವೆಲ್ಲ ಬಂದೈತೆ.
ಹ್ಞೂ ಹ್ಞೂ
ನಾವು ಹಾಕಿರೋದು ಸಾಹೋ, ಜೈಹೋ, ಮತ್ತು ಕೃಷಿ ಚಾಂಪಿಯನ್ನು ಹಾಕಿದ್ವಿ.
ಹ್ಞೂ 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 ಚಾಂಪಿಯನ್ ಹಾಕಿದ್ರಾ?
ಎಲ್ಲ ಇವಾಗೆಲ್ಲ ಹೋಗ್ತಾ ಇರೋ ಚಾಂಪಿಯನ್ನು, ಸಾಹೋ.
ಹ್ಞೂ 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 ಹ್ಞೂ
ಇವಾಗ ಈ ಹೊಸ ಬಂದರೆ ಹೊಸವೇ ಕೇಳ್ತಾ ಇರ್ತಾರೆ.
ಹಾಂ
ಇವಾಗ ಮುಕುಂದ ಜಾಸ್ತಿ ಕೇಳ್ತವ್ರೆ, ಇನ್ನು ಮುಕುಂದ ಹಾಕಬೇಕು.
ಹ್ಞೂ ಹ್ಞೂ ಮುಕುಂದ ಕಮ್ಮಿ ಹತ್ರ ಬೀಜನ ಇಲ್ವಾ?
ಹಾಂ, ಇಲ್ಲ ಸಿಗ್ತವೆ ಅಂತ ಹೇಳಿದ್ದಾರೆ, ಬರ್ತವೆ, ಬಂದರೆ ಹಾಕಬೇಕು.
ಓಕೆ ಸರ್, 1 ಎಕರೆ ಟೊಮೆಟೊ ಬೆಳೆ ನಾಟಿ ಮಾಡೋಕ್ಕೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಷ್ಟು ಖರ್ಚು ಬರುತ್ತೆ?
1.5 ಲಕ್ಷ ಬರ್ಬೋದು.
ಒಂದು
ಹೊಸ್ದಾಗಿ ಗೂಟಗಳೇನಾದರೂ ಬೇಕು ಅಂದರೆ 1.5 ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ನಾವು ಮಾಡೋದ್ಮೇಲೆ ಡಿಪೆಂಡ್. ನಮ್ಗೆ ಚೆನ್ನಾಗಿ ಬೆಳೆ ಮಾಡಬೇಕು ಅಂದರೆ 1.5 ಲಕ್ಷ ಹಾಕಿ ಮಾಡಬೇಕು.
ಓಕೆ, ನಾಟಿ ಮಾಡಿ 60 ದಿನ ಆಗಿದೆಯಲ್ಲ ಸರ್?
ಹೌದು.
ನಿಮ್ಮ ಅನುಭವ ಪ್ರಕಾರ ನೀಲಗಿರಿ ಕಡ್ಡಿ ಬೆಸ್ಟಾ, ಬಿದಿರು ಕಡ್ಡಿ ಬೆಸ್ಟಾ?
ಹ್ಞೂ, ನಾವು ಹೊಸ್ದಾಗಿ ಯೂಸ್ ಮಾಡಿರೋದು ಯಾವಾಗೂ ನೀಲಗಿರಿನೇ ಯೂಸ್ ಮಾಡ್ತಾ ಇದ್ದಿದ್ದು. ಹೊಸ್ದಾಗಿ ಬಿದಿರಿನ ಕಟ್ಟೆಗೆ ಯೂಸ್ ಮಾಡಿದ್ದೀವಿ. ಇವಾಗ ಒಂದು ಕಡ್ಡಿ ಬಂದು 30 ರೂಪಾಯಿ ಬಿದ್ದೈತೆ ಇವಾಗ.
ಹ್ಞೂ ಹ್ಞೂ ನೀಲಗಿರಿನಾ
ಇದು ಬಿದಿರಿನ ಕಡ್ಡಿ ಇವಾಗ ಹಾಕಿರೋದು.
ಬಿದಿರು? ಎಲ್ಲಿಂದ ತಂದರೆ?
ನಾವು ಅವರು ನಮ್ಮ ತೋಟದ ಪಕ್ಕದಲ್ಲಿ ಅವರು ತರಿಸ್ತಾ ಇದ್ರು, ಅವ್ರಿಗೆ ಹೇಳಿ ನಾವು ತರಿಸ್ಕೊಂಡಿರೋದು.
ಹ್ಞೂ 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 ಹ್ಞೂ
ಅವ್ರು ಗುಜರಾತಿಂದ ಅಂತ ಬರೋದು ಅದು. ಅದಕ್ಕೆ ಡೆಲಿವರಿ 30 ರೂಪಾಯಿ.
ಡೆಲಿವರಿ 30 ರೂಪಾಯಿ. ಹ್ಞೂ ಹ್ಞೂ ಸರ್, ಮತ್ತೆ ನಿಮ್ಮ ಗಮನಕ್ಕೆ ಬಂದಾಗ ನಿಮ್ಮ ತೋಟದಲ್ಲಿ ರೋಗಗಳು, ಕೀಟಗಳು, ವೈರಸ್ಸು ಆ ಥರ?
ಇವಾಗ ರೋಗಗಳು ಅಂದರೆ ಈ ಮಂಜು ಬೀಳ್ತಾ ಇದೆಯಲ್ಲ, ಅದಕ್ಕೆ ಅಂಗ್ಮಾರಿ ಇದು ಇವಾಗೆಲ್ಲ ಟ್ರಿಪ್ಸ್ ಜಾಸ್ತಿ ಇರ್ತದೆ.
ಹ್ಞೂ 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 ಹ್ಞೂ
ಹುಲ್ಲೆಲ್ಲ ಇವಾಗೆಲ್ಲ ಬೇಸಿಗೆ ಥರ ಆಗಿದೆಯಲ್ಲ, ಅದಕ್ಕೆ ಹುಲ್ಲಿರಲ್ಲ, ಟ್ರಿಪ್ಸ್ ಜಾಸ್ತಿ ಬೀಳ್ತವೆ.
ಹ್ಞೂ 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 ಹ್ಞೂ
ಟ್ರಿಪ್ಸ್ ಕೊಡ್ಕೋಬೇಕಷ್ಟೇ, ವೈರಸ್ ಬರ್ದಿರೋ ನೋಡ್ಕೋಬೇಕು.
ಒಳ್ಳೆಯ ಔಷಧಿ ನಿಮ್ಮ ಗಮನಕ್ಕೆ ಬಂದಾಗೆ ವೈರಸ್ಗೆ?
ವೈರಸ್ಗೆ ಅಂದರೆ ಎಕ್ಸ್ಪೋನಸ್ಸು ಕೆಲವೊಂದೈತೆ, ಎಕ್ಸ್ಪೋನಸ್ಸು, ಸಿಮೋಡಿಸು, ಸಿಂಜೆಂಟ್ ಅವ್ರಿಗೂ ಚೆನ್ನಾಗಿ ಕೆಲಸ ಮಾಡ್ತವೆ.
ಹ್ಞೂ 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 ಗ್ರೇಸಿಯಾ?
ಗ್ರೇಸಿಯಾನು ಪರವಾಗಿಲ್ಲ, ಗ್ರೇಸಿಯಾ ಹೊಡೆದಿಲ್ಲ, ಪರವಾಗಿಲ್ಲ, ಅದು ಪರವಾಗಿಲ್ಲ.
ಹ್ಞೂ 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 ಹ್ಞೂ
ನಾವು ಎಕ್ಸ್ಪೋನಸ್ಸು ಯೂಸ್ ಮಾಡಿದ್ವಿ, ಎಕ್ಸ್ಪೋನಸ್ಸು ರಿಸಲ್ಟ್ ಚೆನ್ನಾಗೈತೆ.
ಹ್ಞೂ ಹ್ಞೂ
ಮತ್ತು ಸಿಮೋಡಿಸು ಸಿಂಜೆಂಟ್ ಅವ್ರದ್ದು ಚೆನ್ನಾಗೈತೆ.
ಹ್ಞೂ
ಮತ್ತು ಇದು ಮೈಕ್ರೋನ್ಯೂಟ್ರಿಯನ್ಸು ಚೆನ್ನಾಗಿ ಬಿಡ್ಕೊಬೇಕು, ನೋಡಿಕೊಂಡು ಮೈಕ್ರೋನ್ಯೂಟ್ರಿಯನ್ಸ್ ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬೆಳೆ ಮಾಡ್ಬೋದು.
ಹ್ಞೂ ಹ್ಞೂ ಯಾವ ಯಾವ ಪೋಷಕಾಂಶಗಳು ಕೊಟ್ಟಿದ್ದೀರಾ, ನ್ಯೂಟ್ರಿಯೆಂಟ್ಸು?
ಪೋಷಕಾಂಶಗಳು ಅಂದರೆ ಒಲಗ್ರ ಅವ್ರದ್ದು ಯೂಸ್ ಮಾಡಿಲ್ಲ, ಬಟ್ ಫಸ್ಟು ಯೂಸ್ ಮಾಡ್ತಾಯಿದ್ವಿ.
ಹ್ಞೂ
ಈ ಸರಿ ಒಲಗ್ರ ಅವ್ರದ್ದು ಯೂಸ್ ಮಾಡಿಲ್ಲ.
ಹ್ಞೂ ಹ್ಞೂ
ಒಲಗ್ರ ಬೆಸ್ಟು ಅಂತ ಹೇಳ್ತೀನಿ. ವಿವೋ ಅವ್ರದ್ದು, ವಿವೋದು, ರ್ಯಾಡಿ ಫಾರ್ಮು, ಆ್ಯಕ್ಟಿವ್, ಅದು ಆ್ಯಕ್ಟಿವೋ ಎಲ್ಲ ಇದೆ, ಅದರಲ್ಲಿ ಜಾಸ್ತಿ ಐತೆ.
ಹ್ಞೂ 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 ಹ್ಞೂ
ಅದು ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿ ರಿಸಲ್ಟ್ ಬರ್ತದೆ. ಈಗ ಬೇಸಿಗೆಯಲ್ಲೆಲ್ಲ ಅದೇ ಇನ್ನು ಆಯಿಲು ಯೂಸ್ ಮಾಡಿದ್ರೆ ಚೆನ್ನಾಗಿ ಬರ್ತದೆ ಬೆಳೆ.
ಹ್ಞೂ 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 ವಾಲಗರದು ಉತ್ಪನ್ನಗಳು ಚೆನ್ನಾಗಿದೆ ಅಂತ ಹೇಳಿದ್ದೀರಾ?
ಹಾಂ, ಚೆನ್ನಾಗೈತೆ, ಚೆನ್ನಾಗೈತೆ.
ಎಲ್ಲ ರೈತರು ಬಳಸ್ಬೋದು.
ಇದಕ್ಕಿನ್ನ ಯೂಸ್ ಮಾಡಿಲ್ಲ, ಬಟ್ ಇನ್ನೊಂದು ಸರಿ ಬಿಡಬೇಕು ಅಂದ್ಕೊಂಡಿದ್ದೀನಿ ವಿವೋ ಆಯಿಲು, ಬಿಟ್ಟರೆ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ.
ಹ್ಞೂ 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 ಓಕೆ ಸರ್, ವಜ್ರ ತಳಿ ಹೆಂಗೆ ತೋರಿಸ್ತೀರಾ ಕ್ರಾಪ್ ಹೆಂಗೆ ಬಂದಿದೆ ಅಂತ?
ಹಾಂ ಬನ್ನಿ ಸರ್.
ಇದು ಸಾಹೋ ಅಲ್ಲ?
ಈ ಸಾಹೋ ಇಲ್ಲಲ್ಲ, ಈ ಕಡೆ ಬನ್ನಿ, ಒಳಗಡೆ ಈ ಕಡೆ ಬನ್ನಿ. ಹ್ಞೂ ಇಲ್ಲಿಲ್ಲ, ಕೋಲಾರ್ಗೆ ಹೋಗ್ಬೇಕು.
ಹ್ಞೂ ಹ್ಞೂ ಇನ್ನು ಮಾರ್ಚ್ ಈ ತಿಂಗಳಾದಮೇಲೆ ನಾಟಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತಲ್ಲ?
ಹಾಂ ಕಷ್ಟ ಆಗುತ್ತೆ, ಹಿಂಗೆ ಬರಲ್ಲ ಬೆಳೆ.
ಹಾಂ, ಅದೇ ನಾರುಗಳು ಅಂಟ್ಕೊಳ್ಳೋದು ಕಷ್ಟ ಆಗ್ಬಿಡುತ್ತೆ.
ಓಕೆ. ಹ್ಞೂ
ಇದು ಸಿಂಜೆಂಟ ಸಾಹೋ ಅವ್ರದ್ದಲ್ಲ ಸರ್ ತಳಿ?
ಹ್ಞೂ ಹೌದು.
ಇದು ಯಾವ ತಳಿ ಸರ್ ಇದು?
ಇದು ವಜ್ರ ಅಂತ, Laxmi inputs.
Laxmi inputs ವಜ್ರ. ಹಾಂ ಹಾಂ
ಇದು ಸಾಕನ ಚೆನ್ನಾಗೈತೆ, ಫ್ಲವರ್ ಸೆಟ್ಟಿಂಗ್ ಎಲ್ಲ. ಕಾಯಿ ನೋಡಿ ಇಲ್ಲಿ.
ಹ್ಞೂ ಹ್ಞೂ ವಜ್ರ ಇದು ತಳಿ ಚೆನ್ನಾಗಿದೆ ಕ್ರಾಪ್ ಎಲ್ಲ, ಮತ್ತು
ಹಾಂ ವಜ್ರ ತಳಿ. ಕ್ರಾಪ್ ಎಲ್ಲ ಸೆಟ್ ಆಗೈತೆ ಚೆನ್ನಾಗಿ.
ಫ್ಲವರಿಂಗ್ ಫ್ರೂಟ್ಸ್ ಇದಕ್ಕೆಲ್ಲ ಚೆನ್ನಾಗಿ ಬಂದಿದೆ.
ಹಾಂ ಚೆನ್ನಾಗಿ ಬಂದೈತೆ.
ಸೊ ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ಬೋದಲ್ಲ?
ಸಜೆಸ್ಟ್ ಮಾಡ್ಬೋದು, ವಜ್ರ ಚೆನ್ನಾಗೈತೆ ಇವಾಗ. ಈ ಕಾಲದಾಗ ಚೆನ್ನಾಗೈತೆ, ಬೇಸಿಗೆಯಲ್ಲಿ ಹೆಂಗೋ ಏನೋ ಗೊತ್ತಿಲ್ಲ, ಇವಾಗ ಚೆನ್ನಾಗಿ ಬಂದೈತೆ.
ಹ್ಞೂ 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 ಸರ್, ನಿಮ್ಮ ಅನುಭವ ಪ್ರಕಾರ ಟೊಮಾಟೊ ಬೆಳೆ ಲಾಭದಾಯಕನ ನಷ್ಟನಾ?
ಲಾಭದಾಯಕ ಏನಿಲ್ಲ, ಮಾಡ್ತಾ ಯಾವಾಗೂ ಮಾಡೋದೆ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ರೇಟ್ಗಳು ಸಿಕ್ಕಿ ನಮ್ಮ ಅದೃಷ್ಟ, ಸಿಕ್ಕಿದ್ರೆ ಸಿಗ್ಬೋದು, ಇಲ್ಲ ಅಂದರೆ ಇಲ್ಲ, ಮಾಡ್ತಾ ಇರ್ತೀವಿ.
ಹ್ಞೂ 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 ಅಂದರೆ ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋದರೆ ರೈತರಿಗಿಂತ ಹಾಕಿರೋ ಬಂಡವಾಳ ಬರುತ್ತೆ?
ಮಾರ್ಕೆಟಲ್ಲಿ ಒಂದು 200 ರೂಪಾಯಿ 200 ರೂಪಾಯಿ ಹೋದರೆ ಬಂಡವಾಳ ಆಗುತ್ತೆ.
ಹ್ಞೂ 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 ಹ್ಞೂ
500 ಮಿನಿಮಮ್ 500 ರೂಪಾಯಿ ಇದ್ದರೆ ಏನಾದರೂ ಸ್ವಲ್ಪ ಲಾಭದಾಯಕ ಇರ್ತದೆ.
ಇವಾಗ ಮಾರ್ಕೆಟಲ್ಲಿ ಪ್ರೆಸೆಂಟು 80ರಿಂದ
ಪ್ರೆಸೆಂಟ್ ಇವಾಗಿರೋದ್ರಲ್ಲಿ ಏನು ಬಂಡವಾಳಗಳು ಕೂಡ ಆಗಲ್ಲ.
100 150 ಇದೆ.
100 150 ಇತ್ತೆ, ಕೂಲಿಯವ್ರ ಖರ್ಚುಗಳಿಗೆ ಬರಲ್ಲ ಅಷ್ಟೇ.
ಹಾಂ ಹಾಂ ಹ್ಞೂ ಹ್ಞೂ
ನಮ್ಮ ಅದೃಷ್ಟ ಏನಾಗುತ್ತೆ ಏನೋ, ಇನ್ನೊಂದು 15 ದಿವಸ ಮೇಲೆ
ಇನ್ನೊಂದು 20 ದಿನ ಆದಮೇಲೆ ನಿಮ್ಮದು ಸ್ಯಾಂಪಲ್ ಬರುತ್ತೆ.
ಶಾಂಪಲ್ ಬರುತ್ತೆ.
ಆವಾಗ ಇದು ರೇಟಲ್ಲಿ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗುತ್ತಾ?
ಹೆಂಗೆ ಅಂದರೆ ಒಂದು 100ರಿಂದ 150 ಮೇಲೆ ಇರ್ಬೋದು ಅಂದ್ಕೊತೀನಿ ಅಷ್ಟೇ.
ಹ್ಞೂ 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 ಮತ್ತು ಇವಾಗ ನಾಟಿ ಮಾಡೋ ರೇಟ್ಗಳು ಸಿಗುತ್ತಾ ನಿಮ್ಮ ಅನುಭವ ಪ್ರಕಾರ?
ಇವಾಗ ನಾಟಿ ಮಾಡಿದ್ರೆ ಇವಾಗ ಜಾಸ್ತಿ ನಾರುಗಳು ನಮ್ಮದೇ ನರ್ಸರಿ ಐತಲ್ಲ, ಜಾಸ್ತಿ ನಾರುಗಳು ಹೋಗ್ತಾ ಇದೆ.
ಹ್ಞೂ ಹ್ಞೂ
ನಾವು ಮಾಡೋದು ನಾಟಿ ಮಾಡೋದು ನಮ್ಮ ಮಾಡ್ಬೋದು, ಮಾಡಿದ್ರೆ ಪರವಾಗಿಲ್ಲ. ಸಿಕ್ಕಿ ನಾವು ಹೇಳೋಕ್ಕಾಗಲ್ಲ ರೇಟ್ಗಳು ಬರ್ತಾವೋ ಇಲ್ಲೋ.
ಅಲ್ಲ ನಿಮ್ಮದು.
ಕಾಯಿ ಜಾಸ್ತಿ ಕಾಯಿ ಜಾಸ್ತಿ ಆದರೆ ರೇಟ್ಗಳಿರಲ್ಲ, ಕಾಯಿ ಕಮ್ಮಿ ಇದ್ದರೆ ವೈರಸ್ ಏನಾದರೂ ಬಂದರೆ ರೇಟ್ಗಳು ಬರ್ತವೆ ಪಕ್ಕ.
ಹ್ಞೂ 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 ಯಾಕಂದರೆ ಏಪ್ರಿಲ್ ಮೇ ತಿಂಗಳಲ್ಲಿ ಪಾರ್ಸಲ್ ಅವ್ರು ಬರ್ತಾರೆ ಅಂತ ಹೇಳ್ತವ್ರೆ.
ಪಾರ್ಸಲ್ ಅವ್ರು ಬಂದರೆ ರೇಟ್ಗಳು ಹೋಗ್ಬೋದು, ಒಂದು 500 ರೂಪಾಯಿ ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ
ವೈರಸ್ ಏನಾದರೂ ಬಂದರೆ ಒಂದು 1000 ಮೇಲೆ ಹೋಗ್ತದೆ ನನ್ನ ಅನಿಸಿಕೆ ಪ್ರಕಾರ.
ಹ್ಞೂ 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 ಸರ್, ಮತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕಡೆಯಿಂದ ನಿಮಗೇನಾದ್ರು ಸ್ಕೀಮ್ಸ್ ಏನೋ ಬಂದಿದೆಯಾ?
ಸ್ಕೀಮ್ಸ್ ಬಂದೈತೆ, ನಾವು ಇನ್ನೂ ಅಪ್ಲೈ ಮಾಡಿಲ್ಲ.
ಅಲ್ಲಲ್ಲ, ನಿಮಗೆ ನಿಮ್ಮ ನಿಮ್ಮ ಹತ್ರ ರೈತರವರೆಗೂ ಬಂದಿದೆಯಾ ಅಂತ?
ರೈತರವರೆಗೂ ಇನ್ನೂ ಏನು ನಾವೇನು ಅಪ್ಲೈ ಮಾಡಿಲ್ಲ. ಕೆಲವು ಬರ್ತೈತೆ, ಇಲ್ಲ ಕೆಲವೊಂದಿಲ್ಲ.
ಹ್ಞೂ ಹ್ಞೂ. ಮತ್ತು ಪ್ರೆಸೆಂಟು ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಇದೆ.
ಹಾಂ,
ಸೊ ಹೆಂಗೆ ಅನಿಸ್ತಿದೆ ನಿಮ್ಮ ಅಭಿಪ್ರಾಯ?
ಕಾಂಗ್ರೆಸ್ಸು
ಕೆಲಸ ಮಾಡ್ತಿದೆಯಾ ಅಥವಾ ಏನೋ ಸುಮ್ಮನೆ ರೈತರಿಗೆ ಏನಾದ್ರು ಸೌಲಭ್ಯ ಕೊಟ್ಟಿದೆಯಾ ಹೆಂಗೆ?
ಪರವಾಗಿಲ್ಲ, ಇವಾಗ ಸೌಲಭ್ಯ ಏನೋ ಚೆನ್ನಾಗೈತೆ, ಎಲ್ಲ ಹೆಂಗಸ್ರಿಗೆಲ್ಲ ಚೆನ್ನಾಗೈತೆ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಬಿಟ್ಟಿ ಬ್ಯಾಗಲ್ಲಿ ಕೊಟ್ಟಿದ್ರಲ್ಲ, ಅದು ಕೊಡೋಕ್ಕಿಂತ ರೈತರಿಗೆ ಏನಾರು ಒಳ್ಳೆ ಇದು ಮಾಡ್ಬೋದಲ್ಲ ಅಂತ ಆ ಥರ.
ಹಾಂ, ಅದೇ ಹೆಂಗೆ ಉಚಿತ ಬಸ್ಸು ಅವೆಲ್ಲ ಅಲ್ಲಿಯವ್ರಿಗೇನು ಯೂಸ್ ಆಗಲ್ಲ, ಸುಮ್ಮನೆ ಬಿಟ್ಟವ್ರೆ.
ಹ್ಞೂ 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 ಹ್ಞೂ
ಕೆಲವ್ರು ಯೂಸ್ ಮಾಡ್ಕೊತಾರೆ, ಕೆಲವ್ರಿಲ್ಲ.
ಹ್ಞೂ ಹ್ಞೂ
ಅಲ್ಲಿಯವ್ರಿಗೇನು ಯೂಸ್ ಇಲ್ಲ, ರೈತರಿಗೂ ಯೂಸ್ ಇಲ್ಲ ಅಷ್ಟೇ.
ಹ್ಞೂ ಹ್ಞೂ. ನೆಕ್ಸ್ಟ್ ಇದೇ ಸರ್ಕಾರ ಕಂಟಿನ್ಯೂ ಮಾಡ್ತಾರೆ ಹೆಂಗೆ?
ಇದೇ ಸರ್ಕಾರ ಆದರೆ
ನೆಕ್ಸ್ಟ್ ಮುಂದೆ ಇದೇ ಸರ್ಕಾರ ಕಂಟಿನ್ಯೂ ಮಾಡ್ತಾರೆ ಹೆಂಗೆ ಸರ್ ಇದು?
ಕಂಟಿನ್ಯೂ ಮಾಡ್ಬೋದು.
ಹಾಂ ಹಾಂ, ಓಕೆ. ಇದು ನಿಮ್ಮ ಅನುಭವ ಪ್ರಕಾರ ಇದು ವಜ್ರ ತಳಿ ಪರವಾಗಿಲ್ಲ, ಬೇರೆ ರೈತರು ಮಾಡ್ಬೋದು.
ಹಾಂ, ಪರವಾಗಿಲ್ಲ. ಹ್ಞೂ,
ಹ್ಞೂ ಹ್ಞೂ. ಸರ್, ಮತ್ತು ಎಕರೆಗೆ ಎಷ್ಟು ಇಳುವರಿ ಬರುತ್ತೆ? ಇಷ್ಟು ಬಾಕ್ಸ್ ಅಥವಾ ಟನ್ನು?
ಒಂದು ಎಕರೆಗೆ ಒಂದು 2000 ಬರ್ಬೋದು.
2000 ಬಾಕ್ಸು ಬರುತ್ತೆ.
ಹ್ಞೂ, ಇವಾಗ ಈ ಕಾಲದಲ್ಲಿ ಸಮ್ಮರಲ್ಲಿ ಅಷ್ಟು ಬರೋಲ್ಲ.
ಅಂದರೆ ಸಮ್ಮರಲ್ಲ ಬೇರೆ ಸೀಸನ್? ಈ ಕಾಲ. ಹ್ಞೂ ಹ್ಞೂ. ಸಮ್ಮರಲ್ಲಿ ಎಷ್ಟು ಬರ್ಬೋದು ಒಂದು ಅಂದಾಜಿಗೆ?
ಸಮ್ಮರಲ್ಲಿ ಅಂದಾಜು ಅಂದರೆ ಒಂದು 800 ಬಾಕ್ಸ್ ಅಷ್ಟೇ, 800 1000 ಬರ್ಬೋದು ಚೆನ್ನಾಗಿ ಬೆಳೆ ಆದರೆ.
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿ ಬೆಳೆದ್ರೆ. Okay okay sir. White place ಇದೆಯಲ್ಲ ಜಾಸ್ತಿ,
ಅದೇ ಇವು ಮತ್ತೆ ಹೊಡಿಬೇಕು ಮದ್ದು.
ಎಷ್ಟು ದಿನಕ್ಕೊಂದ್ಸಲ ಔಷಧಿ ಸ್ಪ್ರೇ ಮಾಡ್ತೀರಾ?
ಒಂದು 6 ದಿವಸ, ಒಂದೊಂದು ಸಲ 5 ದಿವಸ ರೋಗ ನೋಡ್ಕೊಂಡು ಹೊಡಿಯೋದಷ್ಟೇ.
ಹ್ಞೂ ಹ್ಞೂ. ಚೆನ್ನಾಗಿ ಬಂದಿದೆ.
ಏನು ಮಾಡ್ತೀಯಾ?
ಯಾವುದು ವಜ್ರನ ಇದು?
ಹ್ಞೂ, ಎಲ್ಲ ವಜ್ರ. ನೀರು ಬಿಡಬೇಕಾಗಿತ್ತು, ಇವತ್ತು ಬಿಟ್ಟಿಲ್ಲ.